ಹಾಕ ಹಾಕ. ಕುಡೂರು ಕುಡೂರು ಕುಡೂರು. ಒರೇ ಒರೇ. ಓಕೆ ಓಕೆ. ಕುಡೂರು ಇಲ್ಲ ನಾವು ಮಾರೆ. ಮಿತ್ತು ಮೆಟ್ಟಲು ಮೆಟ್ಟಲು. ರಡ್ಡು ವಾಲ್ ಪಾಡು. ರಿವೈವ್ ಅಂತ ಬಿಡ ನಡೆಯ.
Takedown spree!
ನಾನು ನೆತ್ತ ಮಿತ್ತಡ್ ಉಲೈಡ್ದ ಜೆಪ್ಪು ನಾನು ಹಾಕರ ಉಲಬಾಡು. ಆ ಉಲೈಡ್ ವಾಲ್ ಪಾಡ್ಬೇಕು ಕುಂತು. ಮಿತ್ತುಡ್ಲ ಉಲ್ಲೇರಿ ಎನಿಮಿನಕು. ಮಿತ್ತುಡ್ಲ ಹಾಕೋಣ.
Takedown spree! Takedown spree!
ಬೊರ್ಚಿತ್ತು ಮಾರೆ.
ನಮಸ್ಕಾರ boss, welcome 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 back to my YouTube channel. ಗುರು, ನಾವೀಗ ಆಡ್ತಾ ಇದ್ದೀವಿ ಡಿಯೋ ವರ್ಸಸ್ ಸ್ಕ್ವಾಡು. ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಇಳಿತಾ ಇದೀವಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಇಳಿದೆ ಪೀಕಲ್ಲ ಮಚ್ಚೆ. ಓಕೆ, ನಾವಿರೋ ಪ್ಲೇಸಲ್ಲಿ ಮಿನಿಮಮ್ ಅಂದರೆ ಎರಡರಿಂದ ಮೂರು ಸ್ಕ್ವಾಡ್ ಅಂತೂ ಪಕ್ಕ ಇಳಿದಿದ್ದ. ಓಕೆ, ಇಳಿದ ತಕ್ಷಣ ಕೈಗೆ ಒಂದು ಗನ್ ಬಂದರೆ ಇನ್ನೂ ಸೈಕಾಗಿರುತ್ತೆ ಮಚ್ಚೆ. ಮಾಚೆ ಟ್ವಿಸ್ಟರ್ ಅಂತೂ ಹೊಡಿ ಬಡಿ ಆಟನ ಶುರು ಮಾಡ್ಕೊಂಡವನೆ. ಓಕೆ, ಇಲ್ಲೊಬ್ಬ ನಿಮ್ಗೆ ಅವನಿಗೂ ಬಾಡಿ ಶಾಟ್ ಬಿದ್ದದ. ಓಕೆ, ನನ್ನ ಲೆಫ್ಟ್ ಸೈಡ್ ಯಾರ್ದೋ ಫುಟ್ ಸ್ಟೆಪ್ ಬರ್ತೈತೆ. ಇವನಿಗಂತೂ ಮಚ್ಚಿ ಫುಲ್ ಏಕೆಲ್ಲಿ ಬಾಡಿ ಬಾಡಿ ಶಾಟ್ ಹೊಡೆದು ನನ್ನ ಮೊದಲನೇ ಕಿಲ್ ಕೂಡ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಇನ್ನೊಬ್ಬ ಯಾರೋ ಬಂದ ಇಲ್ಲಿ.
ಆಲ ನಾಕು ಆಲ ನಾಕು ನಿಲ್ಲ.
ಅಚ್ಚಿ ಇವನೇನೋ ಡಬಲ್ ಬಾರ್ ಇಟ್ಕೊಂಡು ಸೀದಾ ಸೀದಾ ನನ್ನ ಮೇಲೆ ರಶ್ ಹೊಡೆದ.
ಬರಲ್ಲ.
ಎರಡು ಬುಲೆಟ್ ಹೊಡೆದ ಮಚ್ಚಿ, ನೂರು ಎಚ್ ಪಿ ಹಂಗೆ ಹೊಗೆ ಹಾಕ್ಸ್ಕೊಂಡು ಹೋಯ್ತು.
ಆಲ ನಾಕು ಆಲ ನಾಕು.
ಹೋಗ ಅಲ್ಲಿ ಟ್ವಿಸ್ಟರ್ ಹೇಳ್ತಾ ಇದ್ದ ಗಡಿ ಗಡಿ, ಅವನು ನಾಕ್ ಆಗಿದ್ದಾನೆ, ನಾನು ನಾಕ್ ಆಗಿದ್ದೇನೆ, ಬೇಗ ರಿವೈವ್ ಕೊಡ್ಲಿಕ್ಕೆ ಬಾ ಅಂತ. ಓಕೆ, ಸೀದಾ ಸೀದಾ ಟ್ವಿಸ್ಟರ್ ಆಗ್ತಾ ಟ್ವಿಸ್ಟರ್ ಹತ್ರ ಹೋಗ್ತಾರೆ ರಿವೈವ್ ಕೊಡ್ಲಿಕ್ಕೆ.
ಇಲ್ಲ.
ಮಚ್ಚಿ ಪೀಕಿಗೆ ಬಂದವ್ರನ್ನೆಲ್ಲರನ್ನೂ ಕ್ಲಿಯರ್ ಮಾಡಿದ್ವಿ.
ಗಾಡಿ.
ಆದರೆ ಇಲ್ಲಿ ಟೆರಸ್ ಮೇಲೆ ಯಾರೋ ಒಬ್ಬ ಎನಿಮಿ ಇದ್ದಂಗೆ ಅನ್ಸುತ್ತೆ. ಓಕೆ, ಆಗದಿಂದ ಪುಟ್ ಸ್ಟೆಪ್ ಬರ್ತೈತೆ ಮಚ್ಚಿ, ಎಲ್ಲಿದ್ದಾನಂತ ಗೊತ್ತಾಗ್ತಿಲ್ಲ. ಓಕೆ, ಇಲ್ಲಿ ಯಾರೋ ಹಾಕೊಂಡ್ರೆ ಇಲ್ಲಿ ಒಬ್ಬ ಅಂತ ಇದ್ದಾನೆ. ಓಹೋ ಹೋ, ಒಂದು ನಿಮಿಷ ಮಚ್ಚಿ. ಓಕೆ, ಡಬಲ್ ಏ ಇನ್ನೊಂದು ಇನ್ನೊಬ್ಬ ಅವನು ಇನ್ನೊಬ್ಬ ಅವನೇ.
ಕುಡೂರಿಲ್ಲ.
ಅವರೇ ಬಾಯ್ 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 ಮಚ್ಚಿ, ಒನ್ ಟ್ಯಾಪ್ ಅವನಿಗೂ ಬಿಟ್ಟು ನಾನು ಹೋಗಿ ಹಾಕ್ಸ್ಕೊಂಡೆ. ಎರಡು ನಾಕ್ ಮಾಡೀನಿ. ಓಕೆ, ಫಸ್ಟ್ ಎರಡು ನಾಕಲ್ಲಿ ಒಂದಾರು ಕಿಲ್ ಎತ್ಕೋತೀನಿ ಮಚ್ಚಿ, ಇಲ್ಲ ನನ್ನ ಕಿಲ್ ಕದ್ಬಿಟ್ರೆ ಕಷ್ಟ.
Triple takedown!
ಗುರು, ಇಲ್ಲಿಗೆ ನನ್ನ ನಾಲ್ಕು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಿದ್ದಾರ ಮಚ್ಚಿ, ನಿಮ್ಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಕೇಳ್ತಿಲ್ಲ ಮಚ್ಚಿ, ಕನ್ನಡಿಗರಾಗಿ ಕನ್ನಡಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಂದ ಸೀದಾ ಸೀದಾ ಪಯಣ ಬಳಸ್ತಿದ್ದೇನೆ ಮಚ್ಚಿ ಎನಿಮಿಗಳಿರೋ ಕಡೆಗೆ. ಆದರೆ ಎನಿಮಿಗಳಿರೋ ಕಡೆಗೆ ಹೋಗೋಕ್ಕಿಂತ ಮುಂಚೆ ಮಚ್ಚಿ ಪೀಕಲ್ಲಿ ಬಡ್ಡಿ ಮಕ್ಕಳು ಮೇಲ್ಗಡೆ ಯಾರೋ ಇಬ್ಬರು ಕೂತವ್ರೆ. ಹೆಂಗಾರು ಮಾಡಿ ಮೇಲ್ಗಡೆ ಕೂತವ್ರನ್ನ ಹೊಗೆ ಹಾಕಿಸ್ಬೇಕಲ್ಲ ಮಚ್ಚಿ, ಹೊಗೆ ಹಾಕ್ಸೇ ಬೇರೆ ಕಡೆ ಪಯಣ ಬಳಸ್ತೆ.
ಎನಿಮಿ ಎನಿಮಿ ಕೃಷ್ಣ ಬರಿ. ಮಂಡೆ.
ನೋಡಕ್ಕೆ ಮತ್ತೆ ಟ್ವಿಸ್ಟರ್ ತಲೆ ಮೇಲೆ ಪುಟ್ ಸ್ಟೆಪ್ ಬರ್ತಾ ಇದೆ.
ಮಚ್ಚಿ ಟ್ವಿಸ್ಟರ್ ಹೇಳ್ದ, ಮೇಲಿದ್ದವರು ಬೇಕಾದ್ರೆ ಸಾಯ್ಲಿ ಮಚ್ಚಿ, ನಾ ಹಿಟ್ ಲಿಸ್ಟ್ ಮಾಡ್ತೀವಿ, ಯಾರಾದ್ರೂ ಎನಿಮಿಗಳು ಬರ್ತಾರಂತ.
ರೈಫಲ್ ಮಾನ್ಸೂನ್ ಹಾಕಿಲ್ಲ ಅಂದ.
ಓಕೆ, ಹಂಗಂತ ಹೇಳ್ತಾನೆ ಹಿಟ್ ಲಿಸ್ಟ್ ಮಾಡಿಬಿಟ್ಟ.
ಗಾಡಿ
ಆಲ್ರೆಡಿ ಇಲ್ಲಿ ಅಂತ ಮಾಡೋರು ಹಿಟ್ ಲಿಸ್ಟ್ ಅವರು ಪೀಕಲ್ಲೇ ಇದ್ದಾರೆ, ಅವರು ಜಗಳನೆ ಮಾಡ್ತಿದ್ದಾರೆ. ಓಕೆ, ನನ್ನ ಹತ್ರ ಯಾವನೋ ಒಬ್ಬ ಗಾಡಿ ಅವ್ನು ಬಂದ ಮಚ್ಚಿ, ಯಾವನೊಬ್ಬ ಗಾಡಿ ಅವ್ನು ಬಂದ.
ಗಾಡಿ.
ಓಕೆ, ಅಂತ ಮನಿಗೆ ಫುಲ್ ಬಾಡಿ ಬಾಡಿ ಡ್ಯಾಮೇಜ್ ಬಿದ್ದಿದೆ. ಅಂತಮ್ಮ ವಾಲ ಹಾಕೊಂಡವನೆ, ಪಕ್ಕ ಓಡ್ತಾನೆ ಮಚ್ಚಿ, ಪಕ್ಕ ಓಡ್ತಾನೆ. ಗಾಡಿ ತಗೊಂಡು ಓಡೇ ಹೋದ ಅಂತಮ್ಮ. ಹೋಗಿ ಇಲ್ಲಿ ಇಬ್ಬರು ಅಂತಮ್ಮನವ್ರು ಯಾರು ಜಗಳ ಮಾಡ್ತಾರೆ, ಅಲ್ಲಿಗೆ ಸೀದಾ ಸೀದಾ ರಶ್ ಹೊಡಿತೆ ಮಚ್ಚಿ, ಅಲ್ಲಿಗೆ ಸೀದಾ ಸೀದಾ ರಶ್ ಹೊಡಿತೆ.
ಓಕೆ ಓಕೆ. ಕುಡೂರಿಲ್ಲ ಕುಡೂರಿಲ್ಲ. ಪಿರದ ಮಾಡು ಮಾಡು ಮಾಡದೆ
Penta takedown.
ಮಾಡದೆ ಏನಾಗ್ತದೆ?
Unstoppable.
ಗುರು, ಇವರು ಸ್ಕ್ವಾಡಲ್ಲಿ ನಮಗೆ ಮೂರೇ ಮೂರು ಜನ ಸಿಕ್ಕರು, ಇನ್ನೂ ಒಬ್ಬ ಎಲ್ಲಿದ್ದಾನಂತ ಗೊತ್ತಿಲ್ಲ.
ಅರೆ ಮಸ್ತ್ ಜನ ಮ್ಯಾಪ್ ಮ್ಯಾಪ್.
ಆ ಮೂರು ಜನರಲ್ಲಿ ನನಗೆ ಎರಡು ಕಿಲ್ ಸಿಕ್ತು, ಟ್ವಿಸ್ಟರ್ಗೆ ಒಂದು ಕಿಲ್ ಸಿಕ್ತು. ನಮಗೆ ಒಬ್ಬ ಪೀಕಿನ ಮೇಲ್ಗಡೆಯಿಂದ ಫೈರ್ ಮಾಡ್ತಿದ್ದ ಮಚ್ಚಿ, ಹಾಗೆ ಇಲ್ಲೊಬ್ಬ ಪಾದೆಗಲ್ಲಿದ್ದಾನೆ, ಈ ಪಾದೆಗಲ್ಲಿಂದ ಒಬ್ಬ ಫೈರ್ ಮಾಡ್ತಾ ಇದ್ದ.
ಪಿರೋಡ್ಲವ್ರು ಇಲ್ಲಿ ಪಿರೋಡ್ಲವ್ರು ಇಲ್ಲಿ.
ಹೋಗಿ ಇಲ್ಲಿ ಸರಿಯಾಗಿ ಲೂಟ್ ಮಾಡ್ಕೊಂಡು ಅಂತ ಮಾಡೋರು ಪೀಕಲ್ಲಿ ಇರೋನು ಮಾತ್ರ ಬಿಡಲ್ಲ ಮಚ್ಚಿ. ಪೀಕಲ್ಲಿ ಮತ್ತೆ ಇಲ್ಲಿ ಅವನು ಪಾದೆಗಲ್ಲ ಹತ್ರ ಒಬ್ಬ ಇದ್ದಾನೆ. ಓಕೆ, ಸೀದಾ ಪಾದೆ ಪಾದೆಗಲ್ಲ ಹತ್ರ ಒಂದು ಸ್ವಲ್ಪ ರೌಂಡ್ ಹೊಡ್ಕೊಂಬರುತ್ತೆ. ಇಲ್ಲಿಂದ ಯಾರೋ ಫೈರ್ ಮಾಡ್ದ ಮಚ್ಚಿ ನಮಗೆ. ಈ ಪಾದೆಗಳ ಹತ್ರ ಇರುವವನನ್ನು ಹೊಡೆಯಕ್ಕೆ ಹೋಗೋ ಅಂತ ಹೋದೆ, ನೋಡಿದ್ರೆ ಮಚ್ಚಿ ಅವ್ನು ಓಡೋಗವನೆ. ಓಕೆ, ಹಾಗೆ ಪೀಕ್ನ ಮನೆಯೊಳಗೆ ಒಂದು ಟೆಲಿಪೋರ್ಟರ್ನ ತಗೊಂಬಂದ ಸೀದಾ.
ಅಲ್ಲ ಅಲ್ಲ ಅಲ್ಲ, ಬರ ಬರ. ಆ ವಾಪಸ್ ಕೊಟ್ಟೆ ಹಾಕಿ ಅಲ್ಲ.
ಓಕೆ, ಇವರೆಲ್ಲ ಸ್ಯಾಂಡೇನೇ ಬಳಸ್ಕೊಂಡು ಎಲ್ಲಿಗೆ ಓಡಿ ಹೋಗ್ತಾರೆ ಅಂತ ಗೊತ್ತಾಗ್ತಿಲ್ಲ ಮಚ್ಚಿ.
ಅದು ಗಾಡಿ ಇಲ್ಲ ಬರಂದು.
ಸ್ಯಾಂಡೇನೇ ಹಾಕ್ತಾರೆ, ಸೀದಾ ಓಡಿ ಹೋಗ್ತಾರೆ. ಓಕೆ, ಟೆಲಿಪೋರ್ಟ್ನ ಸೀದಾ ಪೀಕ್ನ ಮೇಲ್ಗಡೆ ಮನೆಗೆ ಹಾಕ್ತೆ.
ಇತ್ತೆ ಮಿತ್ತದ ಹಾಕು.
ಆ ಮೇಲ್ಗಡೆ ಮನೆಯಲ್ಲಿ ಇರೋರ್ದು ಜಾಸ್ತಿ ಆಗಿದೆ ಮಚ್ಚಿ.
ಹಾಕು.
ಏನು ಸ್ಯಾಂಡನ್ ಯೂಸ್ ಮಾಡ್ತಾರೆ ಶೇ ಹೆವಿ ಕ್ಯಾಂಪರ್ಸ್. ಓಕೆ, ಇಬ್ರು ಅವ್ರು ಇಲ್ಲಿ. ಒಬ್ಬನಿಗಂತೂ ಲಾಸ್ಟ್ ಬುಲೆಟ್ ನೂರ ಐವತ್ತೈದು ಎಂಟು ಬಿದ್ದು ನಾಲ್ಕಾಗವನೆ.
ಹಾಕ.
ಓಕೆ, ಇನ್ನೊಬ್ಬ ಫುಲ್ಲು ಫುಲ್ ಬಾಡಿ ಮಚ್ಚಿ, ಒಂದು ರೆಡ್ ನಂಬರ್ ಇಲ್ಲ.
ಹಾಕಿರ ಹಾಕಿರ.
ಓಕೆ, ಇಲ್ಲಿಗೆ ನಾನು ಏಳು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನೊಬ್ಬೊಂದು ಕಿಲ್ ಕೂಡ ಸಿಕ್ಕರೆ ನಂದು ಎಂಟು ಕಿಲ್ ಕಂಪ್ಲೀಟ್ ಆಗುತ್ತೆ. ಓಕೆ, ಇವನ್ನ ಕಿಲ್ ಎತ್ಕೊಂಡ್ಬಿಟ್ಟು ಇಲ್ಲಿಗೆ ನಾನು ಎಂಟು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಹಾಗೆ ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಿದ್ದೀರಾ ಮಚ್ಚಿ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿಂದ ಸೀದಾ ಪಯಣ ಬಳಸ್ತಿದ್ದೆ ಮಚ್ಚಿ ಎನಿಮಿಗಳಿರೋ ಕಡೆಗೆ. ಇನ್ನಂತೂ ಆಲ್ರೆಡಿ ಒಂದರಿಂದ ಎರಡು first zone second zone already ಮುಗ್ದಿದೆ. ಓಕೆ, ಝೋನ್ ಕೂಡ ಚಿಕ್ಕದಾಗಿದೆ. ಇಲ್ಲಿಂದ ಪಯಣ ಬಳಸ್ತೆ ಎನಿಮಿಗಳಿರೋ ಕಡೆಗೆ. ಮಾಜಿ ಪೀಕ್ ಬಿಟ್ಟು ಹೋಗೋ ಅಂದ್ರೆ ಒಬ್ರಲ್ಲ ಒಬ್ರು ಸಿಗ್ತಾನೆ ಅವರ. ಓಕೆ, ಇಲ್ಲಿ ಯಾರೋ ಝೋನಿಂದ ಫೈಟ್ ಮಾಡ್ತಾ ಇದ್ದ. ಓಕೆ, ಇಲ್ಲ ಓಡ್ಕೊಂಬರ್ತಾನೆ. ಅವ್ನು ನಲವತ್ತೇಳು ಹೆಡ್ ಜೊತೆಗೆ ಫುಲ್ ಬಾಡಿ ಮಚ್ಚಿ, ಫುಲ್ ಬಾಡಿ ಹೊಡೆದು ಒಬ್ಬರನ್ನ ನಾಕ್ ಮಾಡಿದ್ದೀನಿ. ಒಂದು ಕಿಲ್ ಎತ್ಕೊಂಡ್ಬಿಡುತ್ತೆ.
Takedown spree.
ಗುರು, ಎನಿಮಿಗಳು ಪೀಕಿಂದ ಹೊರಗಡೆ ಹೋಗೋಕೆ ಬಿಡ್ತಾ ಇರಲಿಲ್ಲ. ಹಂಗೋ ಹಿಂಗೋ ಏನೋ ಮಾಡಿ ಝೋನಿಂದ ತಪ್ಪಿಸ್ಕೊಂಡು, ಪೀಕಿಂದ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಬಂದಿಲ್ಲ ಮಚ್ಚಿ, ರಾಜರೋಷ ಹೋರಾಡ್ಕೊಂಡು ಬಂದಿದ್ದೇವೆ. ಈಗ ಆಲ್ರೆಡಿ ಇಲ್ಲಿ ನಮ್ಮ ಹಿಂದೆ ಏನೋ ಫೈಟ್ ಆಗ್ತಿದೆ ಝೋನ್ ಸೈಡು. ಕ್ಲಾಕ್ ಟವರಲ್ಲಿ ಅವನು, ಕ್ಲಾಕ್ ಟವರಲ್ಲ ಮಚ್ಚಿ, ಫ್ಯಾಕ್ಟ್ರಿಯಲ್ಲಿ ಅವನೊಬ್ಬ ನಿಂತಿದ್ದ, ಅವನಿಗೆ ಫುಲ್ ಬಾಡಿ ಬಾಡಿ ಕನೆಕ್ಟ್ ಆಯಿತು. ಆದರೆ ಅಖಿಲ್ ನನಗೆ ಸಿಗಲಿಲ್ಲ. ಓಕೆ, ಇನ್ನೂ ಕ್ಲಾಕ್ ಟವರಲ್ಲಿ ಬೇಜಾನ್, ಕ್ಲಾಕ್ ಟವರೇ ಬರ್ತೈತಲ್ಲ ಮಚ್ಚಿ, ಫ್ಯಾಕ್ಟ್ರಿಯಲ್ಲಿ ಇನ್ನೂ ಬೇಜಾನ್ ಜನ ಇದ್ದಾರೆ.
ಎಂಕಲ್ನ ಪಿರ ಎದುರುಡ್ಲವ್ರು ಪಟ್ಟ ದೀವೆ ಮಾರಿತ್ತೆ ಬರ್ನಾಗ.
ಓಕೆ, ಸೀದಾ ಸೀದಾ ಫ್ಯಾಕ್ಟ್ರಿ ರಶ್ ಹೊಡಿತೆ. ಓಕೆ, ಒಬ್ಬ ಡ್ಯಾಮೇಜ್ ಬಂತು ಹನ್ನೊಂದು ಹನ್ನೆರಡು.
ಒಂದು ಮೂಲೆ ಮೂಲೆ.
ಮಾಚಿ. ಫ್ಯಾಕ್ಟ್ರಿಗೆ ಏನೋ ಬರೋದು ಬಂದ್ವಿ, ನೋಡಿದ್ರೆ ಏನು ಎನಿಮಿಗಳಿದಾರೆ ಮಚ್ಚಿ ಇಲ್ಲಿ. ಓಕೆ, ಇಲ್ಲಿ ಅವನೊಬ್ಬ ಓಪನ್ ಪ್ಲೇಸಲ್ಲಿ ನಿಂತಿದ್ದ, ಅವನಿಗೆ ನೂರ ಮೂವತ್ತೊಂದು ನೂರ ತೊಂಬತ್ತೆರಡು ಹೆಡ್ ಬಿದ್ದು ಅವನು ನಾಲ್ಕಾಗವನೆ.
ಆಯನ ನಾಕ್ ಈ ಕರ್ಮದ ಮಾರ್ರೆ. ಆಯ್ ದಿಮಿತ್ರಿ ಪಾಡ್ದೆ, ದಿಮಿತ್ರಿ ಪಾಡ್ದೆ.
ಇಲ್ಲೊಬ್ಬ ಸುಜಯ್ ನಾಕ್ ಮಾಡಿದ್ದ. ಓಕೆ, ಅವ್ನು ಡಿಮಿಟ್ರಿ ಹಾಕಿದ್ದ. ಅವ್ರ ಅವನು ಫುಲ್ ಬಾಡಿ ಬಾಡಿ ಮುಖಾಂತರ ಹೊಡೆದ.
ತೂಲು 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 ತೂಲು.
ಅವನು ನಾಕ್ ಮಾಡಿದಾಗ ಇಲ್ಲಿ ಕ್ಲಿಯರ್ ಮಾಡಿ ಕಿಲ್ ಎತ್ಕೊಂಡು ಇಲ್ಲಿ ನಾನು ಹತ್ತು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಹಾಗೆ ನಮ್ಮ ಟೀಮೇಟು ಟ್ವಿಸ್ಟರ್ ಹೊಗೆ ಹಾಕ್ಸ್ಕೊಂಡು ಅವನಿಗೊಂದು ರಿವೈವ್ ಮಾಡುವ.
ಓಲ್ಲರ್ ಅಂತ ಮಿತ್ತುಲ್ಲು ಮಿತ್ತುಲ್ಲು ಮಿತ್ತುಲ್ಲು. ಮಿತ್ತೆ ಹಾಕ ಹಾಕ. ಕುಡೂರು ಕುಡೂರು ಕುಡೂರು. ಒರೇ ಪೋನು ಒರೇ. ಓಕೆ ಓಕೆ. ಕುಡೂರು ಇಲ್ಲ ನಾವು ಮಾರ್ರೆ. ಮೆಟ್ಟಲ್ ಇಲ್ಲ, ಮೆಟ್ಟಲ್ ಮಿತ್ತು ಮಿತ್ತು ಮೆಟ್ಟಲ್ ಮೆಟ್ಟಲ್. ರಡ್ಡ್ ವಾಲ್ ಪಾಡ್. ರಿವೈವ್ ಅಂತ ಬಿಡ ನಡೆಯ.
ಮಾಚಿ ಫ್ಯಾಕ್ಟ್ರಿ ಅವ್ರು ಈ ರೇಂಜಿಗೆ ಡ್ಯಾಮೇಜ್ ಕೊಟ್ರಲ್ಲ ನನಗೆ ಶೇಟ್. ಇಲ್ಲಿ ಆಲ್ರೆಡಿ ಇಬ್ಬರನ್ನ ಅಲ್ಲಿ ಟ್ವಿಸ್ಟರ್ನ ಹತ್ರ ಇರೋ ಎನಿಮಿನ ಕ್ಲಿಯರ್ ಮಾಡಾದ್ಮೇಲೆ ನಂಗೆ ಇಬ್ಬರು ಎನಿಮಿಗಳು ಸಿಕ್ಕರು, ಅವ್ರನ್ನ ನಾಕ್ ಮಾಡಿದ್ದೆ.
ಯಾನ್ ಅತ್ತ ಮಿತ್ತಡ್ ಉಲಾಯ್ಡ್ ಜೆಪ್ಪು. ಆಯನ ಆಕರ ಉಲಬಲ್ಲಿ. ಆ ಉಲಾಯ್ಡ್ ವಾಲ್ ಪಾಡ್ದು ಕುಂತು.
ಅವ್ರು ನಾಕ್ ಆದ್ಮೇಲೆ ಮಚ್ಚಿ ಅವನು ಯಾವನೋ ಮೇಲ್ಗಡೆ ಕೂತ್ಕೊಂಡು ಆ ವಾಲ್ ಒಳಗಡೆಯಿಂದ ಹೊಡೆಯೋ ಕ್ಯಾರೆಕ್ಟರ್ ಹಾಕೊಂಡು ಹೊಡಿತಾ ಇದ್ದ.
ಮಿತ್ತುಲ್ಲು ಉಲ್ಲೆರ್ ಎನಿಮಿ. ಹಾಕೊಂಡು.
ಶೇಟ್ ಸಿಕ್ಕಾಪಟ್ಟೆ ಕಷ್ಟದಲ್ಲಿ ರಿವೈ ಸುಜಯ್ನ ರಿವೈವ್ ಮಾಡಿ ಆಮೇಲೆ ವಾಲ್ ತೆಗ್ದು ನೋಡ್ತೆ ಇಬ್ರು ಅಂತ ಬರೋರು ಇಲ್ಲಿ ಸರಿಯಾಗಿ ಲೂಟ್ ಮಾಡ್ತಾ ಇದ್ರು.
ಬುದ್ಧಿ ಮಾರ್ರೆ.
ಅವ್ರಿಗೂ ಫುಲ್ ಹೆಡ್ ಕನೆಕ್ಟ್ ಆಯಿತು. ಹಾಗೆ ಮೇಲ್ಗಡೆ ಅವನೊಬ್ಬ ಲೂಟ್ ಮಾಡ್ತಿದ್ದ ಮಚ್ಚಿ, ಅವನಿಗೂ ಫುಲ್ ಸ್ವಲ್ಪ ಬಾಡಿ ಕನೆಕ್ಟ್ ಆಯಿತು. ಲಾಸ್ಟ್ಗೆ ಒಂದು ಬುಲೆಟ್ ಏನು ಹೆಡ್ ಬಿತ್ತು, ಅವನು ಹೊಗೆ ಹಾಕ್ಸ್ಕೊಂಡ. ಹೋಗಿ ಇಲ್ಲಿಗೆ ನನ್ನ ಹದಿನಾಲ್ಕು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಮಾಚೆ ಟ್ವಿಸ್ಟರ್ ಹೇಳ್ದ ಫ್ಯಾಕ್ಟ್ರಿನ ಮೇಲ್ಗಡೆ ನಾಲ್ಕರಿಂದ ಐದು ಜನ ಇದಾರಂತ.
ಯಾನ್ ಏರ್ನ ಅವು ಏರ್ನ ರೆಡ್ ವಾಲ್. ಮೆಟ್ಟಲ್ ಡಲ
ಓಕೆ, ಇಲ್ಲಿ ಯಾವನೊಬ್ಬ ವಾಲ್ ಹಾಕೊಂಡು ಫ್ರೆಶ್ ವಾಲು. ಓಕೆ, ಸೀದಾ ಸೀದಾ ರಶ್. ಓ ಯಾವನು ಹೇಳೋದು ಬೈದ ಮಚ್ಚಿ, ಒಂದ್ ನಾಲ್ಕಾಯ್ತು.
ಬತ್ತ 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 ಬತ್ತ. ರಜ್ಜನ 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 ರಜ್ಜನ.
ಓಕೆ, ಇಬ್ಬರಿಗೂ ಎಮ್ ಏಟಿನಲ್ಲಿ ಡಬಲ್ ಬಾರಲ್ಲಲ್ಲಿ ಮಚ್ಚಿ ಫುಲ್ ಬಾಡಿ ಬಾಡಿ ಹೊಡೆದು ನನ್ನ ಹದಿನಾರನೇ ಕಿಲ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ.
ಪೂರ ಕುಡ ಹೋಗ್ತೀರಿ ಮಾರ್ರೆ ಮ್ಯಾಚ್.
ಓಕೆ, ಯಾರಿಗಾದ್ರು ನನ್ನ ಈ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಮಚ್ಚಿ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಮಚ್ಚಿ. ಓಕೆ, ಇಲ್ಲಿ ನನ್ನ ಹದಿನಾರು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ಗೇಮಲ್ಲಿ ಆರು ಮೆಂಬರ್ಸ್ ಎಲ್ಲ ಇದ್ದಾರೆ ಮಚ್ಚಿ. ನನ್ನ ಕೈಯಲ್ಲೈತೆ ಸ್ಕಾರ್ ಜೊತೆಗೆ double barrel, one of the deadliest combination. ಮಚ್ಚಿ ಒಬ್ಬನಿಗಂತೂ ಸರಿಯಾದ ಡ್ಯಾಮೇಜ್ ಬಿತ್ತು, ಅವ್ನು ಕಲ್ಲು ಬಂಡೆ ಅಡ್ಡಕ್ಕೆ ಹೋದ. ಓಕೆ, ಇನ್ನೊಬ್ಬ ಲೆಫ್ಟ್ ಸೈಡಿಂದ ಓಡ್ಕೊಂಡ್ಬರ್ತಾನೆ. ಓರ ಬಾಯ್ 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 ಮಚ್ಚಿ, ಏನು ರೇಟ್ ಬಿತ್ತು ಮಚ್ಚಿ ಅವನಿಗೆ, ನಾಲ್ಕು ಹಾಕಿದ್ದ, ಅವ್ನು ಕಿಲ್ ಎತ್ಕೊಂಡ್ಬಿಡ್ತೆ.
ಉಲೇಡ್ ಬರ್ರಿ, ಉಲೇಡ್ ಬರ್ತಾರೆ, ಉಲೇಡ್ ಉಲೇಡ್.
ಓಕೆ, ಇಲ್ಲಿಗೆ ನಾನು ಹದಿನೈದು ಕಿಲ್ ಹದಿನೇಳನೇ ಕಿಲ್ ಕೂಡ ಕಂಪ್ಲೀಟ್ ಆಯಿತು.
ಆಯನ ಫೈಟ್.
ಆ ಕಲ್ಲು ಬಂಡೆ ಹತ್ರ ಒಬ್ಬ ಇದ್ದಾನೆ ಮಚ್ಚಿ. ಅರೆ ಅರೆ ಅರೆ, ಇವ್ರು ಎಲ್ಲಿಂದ ಹೊಡಿತಿದ್ದಾರೆ ಗುರು ನನಗೆ?
ಒಂಚ ಆ ನೇಡಿಜಿ ಮಾರ್ರೆ.
ಎಲ್ಲ ಕಡೆ ನಿಮಿದ್ದಾರೆ ಮಚ್ಚಿ, ಎಲ್ಲ ಕಡೆ ನಿಮಿದ್ದಾರೆ. ನಾವು ಮಿಡ್ಲಲ್ಲಿ ಸಿಕ್ಕಾಕೊಂಡಿದ್ದೇವೆ ಅನ್ಸುತ್ತೆ. ಎಲ್ಲಿದ್ದಾನಂತ ಕಾಣ್ತಾ ಇಲ್ಲ.
ಕರ್ಮ ಎಂಚಿನ ಇಂಜಿ ಉಂಡ ಲಾಕ್ ಆಪುಂಡು.
ಓಕೆ, ಆ ಕಲ್ಲು ಬಂಡೆ ಹತ್ರ ಇರೋ ನೋಡಿ. ಅಯ್ಯೋ, ಸುಜಯನ ನಾಕ್ ಮಾಡ್ದ ಮಚ್ಚಿ ಅವನು.
ಇಡೀ ಗಲೀಜ್ ಕಂಟ್ರೋಲ್ ಮಾರ್ರೆ.
ಅವನ ಹತ್ರ ಮ್ಯಾಗ್ ಏನೋ ಗನ್ ಐತೆ. ಓಕೆ, ಲೆಫ್ಟಿಂದ ಹೊಡಿತೆ.
ಒರಿ ಒರಿ ಅಂಚಿಡ್ ಮೂಲು.
ಅರೇ ನೈ ಬಾಯ್ ಗುರು, ಹದಿನೇಳು ಕಿಲ್ ಮಾಡಿ ಮಚ್ಚಿ. ಆ ಬಡ್ಡಿ ಮಗ ಮ್ಯಾಗ್ ಇಟ್ಕೊಂಬಂದವನಲ್ಲ ಮಚ್ಚಿ, ಸೆಟ್. ಓಕೆ, ಇಲ್ಲಿ ನನ್ನ ಹದಿನೇಳು ಕಿಲ್ ಜೊತೆಗೆ ಬುಯ್ಯ ಆಗಿಲ್ಲ ಗುರು. ಸಿಗೋ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನನ್ನ ಈ ವಿಡಿಯೋನ ನೋಡ್ತಾರೆ ಅಂತ ಹೇಳ್ತಾ tata, see you, bye bye.